ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರ ನಮಃ. ಎಲ್ರಿಗೂ ನಮಸ್ಕಾರ. ರಾಯರಿಗೆ ಸಂಬಂಧಿಸಿದಂತೆ ಎಲ್ಲ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾಯಿದ್ದೀರ ಅಥವಾ ರಾಯರ ವ್ರತಗಳನ್ನು ನೆರವೇರಿಸ್ತಾ ಇದ್ದೀರ. ಯಾಕೋ ನೀವು ಅಂದ್ಕೊಂಡಂತಹ ಇನ್ನೂ ಸಂಕಲ್ಪಗಳು ಈಡೇರ್ತಾ ಇಲ್ಲ ಅಥವಾ ಎಲ್ಲೋ ಇನ್ನೂ ಕಷ್ಟಗಳು ಕಡಿಮೆ ಆಗ್ತಾ ಇಲ್ಲ ಅಂತಂದರೆ, ರಾಯರ ಪೂಜೆಯನ್ನು ಮಾಡ್ತಾಯಿದ್ದೀವಿ, ರಾಯರು ಎಲ್ರಿಗೂ ಕೂಡ ಅನುಗ್ರಹ ಮಾಡ್ತಾರೆ, ಇನ್ನೂ ಯಾಕೋ ನಮಗೆ ಅನುಗ್ರಹ ಮಾಡಿಲ್ಲ ಅಥವಾ ಇನ್ನೂ ಏನೋ ಅಷ್ಟು ಒಳ್ಳೆಯದು ರಾಯರಿಂದ ನಮಗೆ ಕಾಣ್ತಾ ಇಲ್ಲ ಮನೆಯಲ್ಲಿ ಅಂತಂದರೆ, ರಾಯರ ಮೇಲೆ ಆಕ್ಷೇಪ ಹೊರಿಸುವಂತಹದ್ದನ್ನು ಬಿಟ್ಟು ರಾಯರು ನಮಗೆ ಒಳ್ಳೇದು ಮಾಡಲಿಲ್ಲ ಅಥವಾ ನಮ್ಮ ಸಂಕಲ್ಪಗಳನ್ನು ಇನ್ನೂ ರಾಯರು ಈಡೇರಿಸಲಿಲ್ಲ ಅನ್ನುವಂತಹ ಮಾತುಗಳನ್ನು ಆಡೋ ಅಂತಹದ್ದನ್ನು ಬಿಟ್ಟು, ಯಾಕೆ ನಿಮ್ಮ ಕಷ್ಟಗಳು ಇನ್ನೂ ಕಡಿಮೆ ಆಗ್ತಾ ಇಲ್ಲ, ನೀವು ಪೂಜೆ ಪುನಸ್ಕಾರ ಮಾಡಿದ್ರೂ ಕೂಡ ಅಂತ ಹೇಳಿ ಹೇಳ್ತೀನಿ, ಕೇಳಿ. ಕಾರಣಗಳಿರುತ್ತೆ. ಏಕೆಂದರೆ ಯಾವುದೇ ಒಂದು ದೇವರು ನಮ್ಮ ಕಷ್ಟವನ್ನು ಕಳೆಯುವಾಗ ದೇವರಿಗೂ ಕೂಡ ಒಂದು ವಿಧಿವಿಧಾನಗಳಿರುತ್ತೆ. ನೀವು ಯಾವ ರೀತಿ ಮನೆ ದೇವರಿಗೆ ನಡ್ಕೋತಾ ಇದ್ದೀರಾ, ಮನೆ ದೇವರ ವಾರಗಳನ್ನು ನಡೆಸ್ತಾ ಇದ್ದೀರಾ, ಅಥವಾ ಏನಾದರೂ ಹರಕೆಗಳು ನಿಲ್ಲಿಸಿದ್ದೀರಾ, ಹೀಗೆ ನಾನಾ ಒಂದು ಅಡ್ಡಿ ಆತಂಕಗಳು ಯಾವುದೇ ಒಂದು ದೇವರ ವ್ರತವನ್ನು ಮಾಡಿದಾಗ ಕೂಡ ದೇವರುಗಳಿಗೂ ಕೂಡ ಎದುರಾಗುತ್ತೆ. ನಾವೆಲ್ಲವನ್ನ ಕೂಡ ಸರಿಯಾಗಿ ಸರಿತೂಗಿಸ್ಕೊಂಡು ಬಂದಿರಬೇಕು. ಹೇಳ್ತೀನಿ ನೋಡಿ ಮುಂದೆ ಏನೆಲ್ಲ ವಿಚಾರಗಳು ಯಾಕಿನ್ನೂ ಒಳ್ಳೆಯದಾಗಿಲ್ಲ ರಾಯರ ವಿಚಾರದಲ್ಲಿ ಅಂತ ಹೇಳಿ ನಿಮ್ಗೆ ಅನಿಸಿದರೆ ಅಡ್ಡಿ ಆಗಿರುತ್ತೆ ರಾಯರಿಗೆ ಅಂತಂದು ಆ ತಪ್ಪುಗಳನ್ನೇನಾದರೂ ನೀವು ಮಾಡಿದರೆ ಅದನ್ನು ತಿದ್ಕೊಳ್ಳಿ ಮುಂದೆ, ಆಗ ಬೇಗ ಇನ್ನೂ ಒಳ್ಳೇದು ಕಾಣ್ತೀರ ರಾಯರ ವಿಚಾರದಲ್ಲಿ. ಅದನ್ನು ಬಿಟ್ಟು ಬಹಳಷ್ಟು ಜನರ ಮನಸ್ಥಿತಿ ಇವತ್ತು ಯಾವ ರೀತಿ ಅಂತಂದರೆ, ಇವತ್ತು ರಾಯರನ್ನು ಪೂಜೆ ಮಾಡೋದಕ್ಕೆ ನೀವು ಪ್ರಾರಂಭ ಮಾಡಿದ್ರಿ ಅಂತಂದರೆ ನಾಳೆ ನಿಮ್ಮೆಲ್ಲ ಸಮಸ್ಯೆ ಬಗೆಹರಿದು ಬಿಡಬೇಕು.
ಅಥವಾ ರಾಯರದ್ದೇನಾದರೂ ಈಗ ಒಂದು ಸಂಕಲ್ಪ ಮಾಡಿಕೊಂಡು ವ್ರತ ಮಾಡಿದ್ರಿ ಅಂತಂದರೆ ವ್ರತ ಮುಗಿಯೋ ಅಷ್ಟರೊಳಗೇ ಅಥವಾ ವ್ರತ ಮುಗಿದ ನಾಳೆನೇ ಏನಾಗಬೇಕು, ನಿಮಗೆ ಸಂಕಲ್ಪ ಈಡೇರಿಬಿಡಬೇಕು. ಅಥವಾ ಇನ್ನೊಂದೇನು ಅಂತಂದರೆ ಮನಸ್ಸಿನಲ್ಲಿ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೋಸ್ಕರನೇ ಅಂತ ಹೇಳಿ ರಾಯರ ಪೂಜೆನ ನೀವು ಪ್ರಾರಂಭ ಮಾಡಿಕೊಂಡ್ರೂ ಕೂಡ ಖಂಡಿತವಾಗಿ ಅಷ್ಟು ಬೇಗ ನಿಮ್ಮ ಆಸೆಗಳು ಈಡೇರೋದಿಲ್ಲ. ನಿಮ್ಮ ಆಸೆಗಳನ್ನು ತೀರಿಸ್ಕೊಳ್ಳುವಂತಹ ಒಂದು ಏನು ವಸ್ತುವನ್ನಾಗಿ ನಾವು ರಾಯರನ್ನು ಕಾಣಬಾರ್ದು. ರಾಯರ ಪೂಜೆ ಪುನಸ್ಕಾರದ ವಿಚಾರದಲ್ಲಿ ಪ್ರೀತಿ ಇರಬೇಕು. ಆವಾಗಲೇ ನೀವೇನು ಅಂದ್ಕೊಂಡಿರ್ತೀರ ಅದಕ್ಕಿಂತ ಹೆಚ್ಚಿನ ಒಳ್ಳೆಯದನ್ನು ಕಾಣ್ತೀರ. ಇಲ್ಲ, ಈಗೇನು ನಾವು ರಾಯರ ಪೂಜೆ ಮಾಡಿಬಿಟ್ಟಿದ್ವಿ ಇವತ್ತು, ನಾಳೆ ರಾಯರು ನಮಗೆಲ್ಲ ಕೊಟ್ಬಿಡಬೇಕು ಅನ್ನುವಂತಹ ಮನೋಧೋರಣೆಯಿಂದ ರಾಯರನ್ನ ಪೂಜಿಸಿದ್ರೆ ಇನ್ನೊಂದಷ್ಟು ಕಷ್ಟಗಳನ್ನ ಮೈ ಮೇಲೆ ಎಳ್ಕೋತೀರ ಹೊರತು ಖಂಡಿತ ಒಳ್ಳೆಯದಂತೂ ನೀವು ಕಾಣೋದಿಲ್ಲ. ನಿಮ್ಮ ತಂದೆ ತಾಯಿಯನ್ನು ಹೇಗೆ ನಿಷ್ಕಲ್ಮಶವಾಗಿ ಪ್ರೀತಿ ಮಾಡ್ತೀರೋ ರಾಯರನ್ನು ಅದೇ ಸ್ಥಾನದಲ್ಲಿಟ್ಟು ಗೌರವದಿಂದ ಪ್ರೀತಿಯಿಂದ ಪೂಜಿಸ್ತಾ ಹೋಗಿ. ಇವತ್ತೆಲ್ಲ ನಾಳೆ ಖಂಡಿತ ರಾಯರು ನಮ್ಮ ಕೈ ಬಿಡೋದಿಲ್ಲ ಅನ್ನೋಂತಹ ಒಂದು ದೃಢವಾದಂತಹ ನಂಬಿಕೆ ಇದ್ದು, ಈಗೇನೋ ಸದ್ಯಕ್ಕೆ ಒಳ್ಳೆ ಪರಿಸ್ಥಿತಿ ಇಲ್ಲ ಅಂತಂದರೂ ನಾಳೆ ಎಲ್ಲವನ್ನೂ ಕೂಡ ರಾಯರು ಸರಿ ಮಾಡೇ ಮಾಡ್ತಾರೆ ಅಂತಂದು ಮೊದಲನೇ ದಿವಸ ಎಷ್ಟು ಪ್ರೀತಿ ಇರುತ್ತೋ, ಕಷ್ಟ ಕಡಿಮೆ ಆಗಿಲ್ಲ ಅಂತಂದಾಗಲೂ ಕೂಡ ಒಂದಷ್ಟು ದಿವಸ ಕಳೆದ ಮೇಲೂ ಅಷ್ಟೇ ಪ್ರೀತಿ ಇರಬೇಕು. ಎಲ್ಲವನ್ನ ರಾಯರು ನೋಡ್ತಾ ಇರ್ತಾರೆ. ನೋಡಿ, ಇನ್ನು ರಾಯರ ಪೂಜೆ ಮಾಡಿ ಯಾಕೆ ನಮ್ಮ ಕಷ್ಟಗಳು ಕಡಿಮೆ ಆಗಿಲ್ಲ ಅನ್ನೋಂಥವ್ರಿಗೆ ಈ ಅಡ್ಡಿಗಳು ನಿಮ್ಮ ವಿಚಾರದಲ್ಲಿ ರಾಯರಿಗೆ ಎದುರಾಗಿರಬಹುದು. ಹೇಳ್ತಾ ಹೋಗ್ತೀನಿ ನೋಡಿ, ಕೇಳಿ. ಸರಿಯಾದಂತಹ ರೀತಿಯಲ್ಲಿ ಮನೆ ದೇವರ ವಾರಗಳನ್ನು ನೀವು ನಡೆಸ್ಕೊಂಡು ಬಂದಿರಲ್ಲ. ಇಲ್ಲ ಮೇಡಮ್ ನಾವು ಮಾಡ್ತೀವಿ ಮನೆ ದೇವರ ವಾರ ಅಂತಂದರೆ ದಿನನಿತ್ಯ ಪೂಜೆ ಮಾಡೋದಕ್ಕೂ ಮನೆ ದೇವರ ವಾರವನ್ನು ಮಾಡೋದಕ್ಕೂ ಬಹಳಷ್ಟು ವ್ಯತ್ಯಾಸ ಇರುತ್ತೆ. ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ಯಾವ ರೀತಿ ಮನೆ ದೇವರ ವಾರ ಸರಿಯಾಗಿ ಮಾಡುವಂತಹದ್ದು, ಎಷ್ಟು ಗಂಟೆ ಒಳಗಡೆ ಮುಗಿಬೇಕು, ಯಾವ ರೀತಿ ಮಾಡಬೇಕು ನೋಡಿಕೊಂಡು ಆ ರೀತಿ ಮೊದಲು ನಿಮ್ಮ ಮನೆ ದೇವರ ಎರಡೂ ಅಂದರೆ ಗಂಡು ಮತ್ತು ಹೆಣ್ಣು ಮನೆ ದೇವರು ಎರಡೂ ಮನೆ ದೇವರ ವಾರವನ್ನು ಸರಿಯಾಗಿ ಮಾಡ್ಕೊತ ಹೋಗಿ, ಅಲ್ಲೇನೆ ನಿಮ್ಮ ಅರ್ಧ ಸಮಸ್ಯೆ ಕಳೆದು ಹೋಗುತ್ತೆ. ಮತ್ತು ಇನ್ನೊಂದು, ಮನೆ ದೇವರುಗಳಿಗೆ ಹೋಗಿ ಬರ್ತಾ ಇರೋದಿಲ್ಲ, ಮನೆ ದೇವರುಗಳ ದೇವಸ್ಥಾನಕ್ಕೆ ಆಗಾಗ್ಗೆ ಹೋಗಿ ಬರ್ತಾ ಇರೋದಿಲ್ಲ. ಇದು ಕೂಡ ನೀವು ಯಾವುದೇ ದೇವರ ವ್ರತವನ್ನು ಮಾಡಿದಾಗ ಅಥವಾ ಪೂಜೆ ಮಾಡಿದಾಗ ಆ ದೇವರುಗಳಿಗೆ ನಿಮಗೆ ಫಲ ಕೊಡೋದಕ್ಕೆ ಇದು ಅಡ್ಡಿಯನ್ನು ಉಂಟು ಮಾಡುತ್ತೆ. ಇನ್ನು ಕೆಲವೊಂದಷ್ಟು ಜನ ಬಹಳ ಜನ ರಾಯರ ಪೂಜೆಯನ್ನು ಮಾಡುವಂತಹವರು ಸಾಲದಲ್ಲಿ ಸಿಕ್ಕಾಕೊಂಡಿರುವಂತಹವರು, ಸಾಲದ ಬಾಧೆಯನ್ನು ಅನುಭವಿಸ್ತಾ ಇರುವಂತಹವರು, ಅಥವಾ ದಂಪತಿಗಳ ನಡುವೆ ಕಲಹ ಏನಿರುತ್ತೆ ಅಂತಹವರು, ಅಂದರೆ ನಮ್ಮ ಗಂಡ ಹೆಂಡತಿ ನಡುವೆ ಯಾವುದೂ ಕೂಡ ಸರಿ ಇಲ್ಲಪ್ಪ, ಸ್ವಲ್ಪ ಅನುಬಂಧ ಉಂಟಾಗಲಿ ಅನ್ನುವಂತಹವರು, ಅಥವಾ ಮಕ್ಕಳ ವಿದ್ಯೆಗೆ ಸಂಬಂಧಿಸಿದಂತಹ ಸಮಸ್ಯೆ ಅನುಭವಿಸ್ತಾ ಇರುವಂತಹವರು ಎಲ್ಲ ನೋಡಿ ನೀವೇನು ಅನುಭವಿಸ್ತಾ ಇದ್ದೀರಾ, ರಾಯರ ಪೂಜೆಯನ್ನು ಮಾಡಿದ್ರೂ ಕೂಡ ನಮಗೆ ಇದರಲ್ಲಿ ಯಾವುದು ಇನ್ನೂ ಸ್ವಲ್ಪ ಏನು ಅಂತಹ ಒಳ್ಳೇದು ಕಾಣ್ತಾ ಇಲ್ಲ ಅಂತಂದರೆ ಇಂತಹವ್ರ ಜಾತಕದಲ್ಲಿ ಸ್ವಲ್ಪ ತೊಂದರೆ ಇರುತ್ತೆ. ಅಂದರೆ ನೀವು ಮಾಡಿದಂತಹ ಪುರಾಕೃತ ಕರ್ಮಗಳ ಫಲ ಅನ್ನುವಂತಹದ್ದೇನಿರುತ್ತೆ, ಇಂತಿಷ್ಟು ವರ್ಷ ಈ ಸಾಲಬಾಧೆ ಅನ್ನುವಂತಹದ್ದನ್ನು ಅಥವಾ ಈ ದಂಪತಿಗಳ ಮಧ್ಯೆ ಜಗಳ ಅನ್ನುವಂತಹದ್ದನ್ನು ಇಂತಿಷ್ಟು ವರ್ಷಗಳ ಕಾಲ ನೀವು ಅನುಭವಿಸ್ತೀರ್ಲೇಬೇಕು ಅನ್ನುವಂತಹದ್ದು ವಿಧಿಲಿಖಿತ ಆಗಿದ್ದಾಗ ಆ ಒಂದಷ್ಟು ದಿವಸಗಳ ಕಾಲ ಸಂಪೂರ್ಣವಾಗಿ ಆ ಸಮಸ್ಯೆನ ರಾಯರು ಕೂಡ ತುಳಿಯೋದಕ್ಕಾಗೋದಿಲ್ಲ. 100ರಲ್ಲಿ ಒಂದು 10 ಭಾಗವನ್ನಾದರೂ ಕೂಡ ಏನಿರುತ್ತೆ ನಿಮ್ಮ ಕರ್ಮಫಲ ನೀವು ಅನುಭವಿಸ್ಲೇಬೇಕು. ಆ ಒಂದಷ್ಟು ದಿನಗಳು ಕಳೆದಾದ ಮೇಲೆ ಅಂದರೆ ತುಂಬ ಸಮಸ್ಯೆನೂ ಕೂಡ ರಾಯರಾಗೋದಕ್ಕೆ ಬಿಡೋದಿಲ್ಲ. ನಿಮಗೆ ಕಣ್ಣಿಗೆ ಕಾಣುವಂತಹದ್ದು ಸಮಸ್ಯೆ ಒಂದಾದರೆ ಕಾಣದಲ್ಲೇ 10 ಸಮಸ್ಯೆಗಳನ್ನು ನಿವಾರಣೆ ಮಾಡಿರ್ತಾರೆ. ನನಗೇನೆಲ್ಲ ಈ ರೀತಿ ಸಮಸ್ಯೆಗಳನ್ನು ಹೇಳಿದ್ನಲ್ವ, ಅಂದರೆ ಸಾಲಬಾಧೆ ಅಥವಾ ಈ ಗಂಡ ಹೆಂಡತಿ ಜಗಳ, ಮಕ್ಕಳ ವಿದ್ಯೆ, ಇಂಥವರೆಲ್ಲ ನೀವೇನು ಮಾಡಬೇಕು ಅಂತಂದರೆ ರಾಯರ ಪೂಜೆಯ ಜೊತೆಯಲ್ಲಿ ನಾನು ಯಾವ ರೀತಿ ಹೇಳ್ಕೊಡ್ತೀನಲ್ಲ ನಿಮಗೆ, ಶ್ರೀಹರಿಯ ಪೂಜೆಯನ್ನು ಕೂಡ ಮಾಡಬೇಕು, ಜೊತೆಯಲ್ಲಿ ಆಂಜನೇಯ ಸ್ವಾಮಿಯ ಪೂಜೆಯನ್ನು ಕೂಡ ನೀವು ಮಾಡ್ತಾ ಹೋಗಬೇಕು ಜೊತೆ ಜೊತೆಯಲ್ಲಿ. ಆಗ ರಾಯರಿಗೆ ಏನಾಗುತ್ತೆ, ನಿಮ್ಮ ಕಷ್ಟಗಳನ್ನು ತುಳಿಯೋದಕ್ಕೆ ಇನ್ನೂ ಕೂಡ ಬಹಳಷ್ಟು ಬಲ ಬರುತ್ತೆ. ಆಂಜನೇಯ ಸ್ವಾಮಿಯ ಪೂಜೆಯನ್ನು ಮಾಡ್ಕೊಳ್ಳುವಂತಹದ್ದನ್ನು ರೂಢಿ ಮಾಡ್ಕೊಳ್ಳಿ. ಇದರ ಜೊತೆಯಲ್ಲಿ ಮನೆ ದೇವರ ವಾರವನ್ನು ಕೂಡ ಸರಿಯಾಗಿ ಮಾಡ್ತಾ ಹೋಗಿ. ಪ್ರತಿನಿತ್ಯ ಮನೆಯಲ್ಲಿ ದೀಪ ಹಚ್ಚುವಂತಹದ್ದನ್ನು ಮಾಡಿ. ಆಗಾಗ್ಗೆ ಏನು ಮಾಡಬೇಕು ನೀವು ಅಂತಂದರೆ, ಯಾವುದಾದ್ರೂ ಈ ಶಕ್ತಿ ದೇವತೆಗಳು, ಹೆಣ್ಣು ದೇವತೆಗಳಿರುತ್ತಲ್ವ, ಆ ದೇವತೆಗಳಿಗೆ ವರ್ಷಕ್ಕೆ ಒಂದು ಸರ್ತಿ ಆದರೂ ಕೂಡ ಮಡ್ಲಕ್ಕಿ ಕೊಡಬೇಕು. ಈ ಮಡ್ಲಕ್ಕಿ ಕೊಡುವಂತಹದ್ದು ಮತ್ತು ಆಗಾಗ್ಗೆ ಆ ರೀತಿಯ ದೇವಸ್ಥಾನಗಳಿಗೆ ಹೋಗಿ ಬರುವಂತಹದ್ದು, ಇದೆಲ್ಲವನ್ನು ನೀವು ಮಾಡ್ತಾ ಹೋಗಬೇಕು. ಆಗ ಏನಾಗುತ್ತೆ, ಬೇಗ ಕಷ್ಟಗಳು ಕಡಿಮೆ ಆಗ್ತಾ ಬರುತ್ತೆ. ರಾಯರು ಪ್ರತಿಯೊಂದನ್ನು ಕೂಡ ನೋಡ್ತಾ ಇರ್ತಾರೆ. ಎಲ್ಲವನ್ನ ನೋಡಿಯೇ ಅವರೂ ಕೂಡ ಅವರ ಧರ್ಮವನ್ನು ಪಾಲನೆ ಮಾಡಿಕೊಂಡೇನೆ ನಿಮ್ಮ ಕಷ್ಟವನ್ನು ಕಳೀಬೇಕು. ಇದು ಕಲಿಯುಗ. ಕರ್ಮಫಲವನ್ನು ಪ್ರತಿಯೊಂದು ಜೀವಿಯೂ ಕೂಡ ಅನುಭವಿಸಲೇಬೇಕು. ಹಿಂದೆ ಮಾಡಿದಂತಹ ಕರ್ಮಫಲಗಳನ್ನ ಈಗ ಅನುಭವಿಸ್ತಾ ಇದ್ದೀವಿ ಅಂತಂದರೆ ಈಗ ಮಾಡಿದ್ದು ಮುಂದೆ ಅಥವಾ ನಾಳೆ ನಮ್ಮ ಮಕ್ಕಳಿಗೆ. ಹಾಗಾಗಿ ಆದಷ್ಟು ಒಳ್ಳೆಯದನ್ನೇ ಮಾಡೋಣ, ಒಬ್ಬರಿಗೆ ಕೆಟ್ಟದ್ದನ್ನು ಬಯಸುವಂತಹದ್ದು ಬೇಡ. ಕೆಟ್ಟದ್ದನ್ನು ಗೊತ್ತಿರುವಂತಹದ್ದು ಇದು ಕೆಟ್ಟದ್ದೇ ಅನ್ನುವಂತಹದ್ದು ಅದನ್ನು ಕೂಡ ಮಾಡುವಂತಹದ್ದು ಬೇಡ. ಒಳ್ಳೇದು ಮಾಡಿದ್ರೆ ಒಳ್ಳೆಯದೇ ಆಗುತ್ತೆ. ತಾಳ್ಮೆಯಿಂದ ಇರಿ. ಕಷ್ಟಗಳನ್ನು ಅನುಭವಿಸ್ತಾ ಇರುವಂಥವರು ಖಂಡಿತ ದಿನ ಕಳೀತಾ ಕಳೀತಾ ಹೋದ ಹಾಗೆ ರಾಯರೆಲ್ಲವನ್ನ ಕೂಡ ಒಂದು ಹಂತಕ್ಕೆ ತರ್ತಾರೆ, ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ. ಆದರೆ ಎಲ್ಲದನ್ನು ಕೂಡ ನಾಳೆನೇ ಆಗೋಗ್ಬಿಡ್ಬೇಕು, ಇವತ್ತು ರಾಯರನ್ನ ಪೂಜೆ ಮಾಡೋಕೆ ಹಿಡಿದಿದ್ದೀನಿ, ಎಲ್ಲವೂ ಕೂಡ ನಾಳೆ ಆಗ್ಬಿಡ್ಬೇಕು ಅಂತಂದರೆ ಅದು ಅಷ್ಟು ಸುಲಭ ಅಲ್ಲ. ರಾಯರಿಗೂ ಕೂಡ ಒಂದು ರೀತಿ ನೀತಿ ಇರುತ್ತೆ ನಿಮ್ಮ ಕಷ್ಟಗಳನ್ನು ತುಳಿಯೋದಕ್ಕೆ. ನನಗೇನೆಲ್ಲ ಹೇಳಿದೆ ಅಲ್ವಾ, ಯಾವ್ಯಾವ ದೇವರುಗಳನ್ನ ನೀವು ಪೂಜೆ ಮಾಡುವಂಥದ್ದನ್ನು ರೂಢಿ ಮಾಡ್ಕೊಳ್ಳಿ ಅಂತಂದು, ಅವುಗಳನ್ನು ಕೂಡ ನೀವು ಪಾಲಿಸ್ತಾ ಬನ್ನಿ. ಜೊತೆಯಲ್ಲಿ ದಯಮಾಡಿ ಮನೆ ದೇವರುಗಳನ್ನ ಸರಿಯಾಗಿ ನಡೆಸ್ಕೊತಾ ಹೋಗಿ, ಖಂಡಿತ ಒಳ್ಳೆಯದಾಗುತ್ತೆ. ಅದನ್ನು ಬಿಟ್ಟು ರಾಯರ ಮೇಲೆ ದೋಷಾರೋಪಗಳನ್ನ ಮಾಡಬೇಡಿ. ರಾಯರು ಅವ್ರಿಗೂ ಒಳ್ಳೇದು ಮಾಡಿದ್ರು, ಇವ್ರಿಗೂ ಒಳ್ಳೇದು ಮಾಡಿದ್ರು, ನನಗಿನ್ನೂ ಒಳ್ಳೇದಾಗಿಲ್ಲ, ವ್ರತ ಮಾಡಿದೆ ಮೇಡಮ್, ಇನ್ನೂ ವ್ರತ ಮಾಡಿದೆ ನೀವು ಹೇಳ್ದಾಗೆ ಎಲ್ಲೋ ನೂರಲ್ಲಿ ಒಂದು ಕಮೆಂಟ್ ಈ ರೀತಿ ಬರುತ್ತೆ, ಇನ್ನು ನಮ್ಗೆ ಯಾಕೋ ಅನುಗ್ರಹ ಆಗಲಿಲ್ಲ. ಆಗುತ್ತೆ, ರಾಯರು ನಿಮ್ಮ ಯಾವ ಪೂಜೆ ಪುನಸ್ಕಾರದ ಪುಣ್ಯಫಲವನ್ನು ಅವ್ರು ಇಟ್ಕೊಳ್ಳಲ್ಲ, ಖಂಡಿತ ನಿಮಗೆಲ್ಲವನ್ನ ಕೊಡ್ತಾ ಹೋಗ್ತಾರೆ. ಗುರುವಾರ ನೋಡಿ, ಹೊಸ ವರ್ಷದ ದಿವಸ ಹಿಂದೆಂದೂ ಕೇಳದಂತಹ ಭಕ್ತ ಸಾಗರ, ಭಕ್ತ ಸಮೂಹ ಮಂತ್ರಾಲಯದಲ್ಲಿ ಸೇರಿತ್ತಂತೆ. ಎಲ್ಲರೂ ಕೂಡ ಯಾಕೆ ರಾಯರತ್ತ ಧಾವಿಸ್ತಿದ್ದಾರೆ ಅಂತಂದರೆ ಕಷ್ಟಗಳನ್ನ ರಾಯರು ಕಳೀತಾ ಇದ್ದಾರೆ ಅಂತ. ರಾಯರು ಒಬ್ರಿಗೊಂದು ಒಬ್ರಿಗೊಂದು ಮಾಡಲ್ಲ. ನಿಮ್ಮ ಸಮಯ, ನಿಮ್ಮ ಸರದಿ ಬರಬೇಕು. ಬಂದಾಗ ನೀವೇನೆಲ್ಲ ಪೂಜೆ ಪುನಸ್ಕಾರವನ್ನು ಮಾಡಿದ್ದೀರಾ, ನೀವೇನು ಕೇಳ್ಕೊಂಡಿರ್ತೀರಲ್ವ, ಆ ಕೇಳಿದ್ದಕ್ಕೆ 10ರಷ್ಟು ರಾಯರು ಕೊಡ್ತಾರೆ. ಇದು ನಮ್ಮ ಜೀವನದ ಅನುಭವ, ನಾವು ಅನುಭವಿಸಿರುವಂತಹದ್ದು. ನಾವು ಕೇಳಿದ್ದಷ್ಟನ್ನೇ ರಾಯರು ಕೊಟ್ಟಿಲ್ಲ. ನಾವು ಜೀವನದಲ್ಲಿ ಮಟ್ಟಕ್ಕೆ ಬರ್ತೀವ ಅನ್ನುವಂತಹದ್ದನ್ನು ನಾವು ಊಹೆ ಮಾಡ್ಕೊಂಡಿಲ್ವಲ್ಲ, ಆ ಮಟ್ಟಕ್ಕೆ ಇವತ್ತು ರಾಯರು ನಮ್ಮನ್ನು ತಂದು ನಿಲ್ಲಿಸಿದ್ದಾರೆ ಅಂತಂದರೆ ಅದು ರಾಯರ ಆಶೀರ್ವಾದ. ತಾಳ್ಮೆ ಇರಬೇಕು. ಎಂತೆಂತಹ ಕಷ್ಟಗಳು ನನ್ನ ಜೀವನದಲ್ಲಿ ಎದುರಾದರೂ ಕೂಡ ಇವತ್ತಿಗೂ ನಾನು ನೀವಿದ್ದೀರಾ ಯಾಕೆ ಹೀಗಾಯಿತು ಅಂತೇಳಿ ಖಂಡಿತ ಕೇಳೋದಿಲ್ಲ, ಕೇಳಬಾರ್ದು. ನಮ್ಮ ಪುರಾಕೃತ ಕರ್ಮಫಲ ಕಳ್ಕೋಬೇಕು. ಒಳ್ಳೆಯದನ್ನು ಮಾಡಿದಾಗ ಎಷ್ಟು ಸಂತೋಷವಾಗಿ ಸ್ವೀಕಾರ ಮಾಡ್ತೀವೋ, ಕಷ್ಟ ಬಂದಾಗ ಕೂಡ ನಮ್ಮ ಕರ್ಮ ಹೇಗಿತ್ತೇನೋ, ರಾಯರೇ ಕಾಪಾಡಿ, ಇಷ್ಟೇ ನಿಮ್ಮ ಮನಸ್ಸಿನಲ್ಲಿ ಬರಬೇಕಾಗಿರೋದು. ಈ ದೃಢ ಚಿತ್ತ ಇದ್ದರೆ ಖಂಡಿತ ನಾಳೆ ರಾಯರು ನಿಮ್ಮ ಕೈ ಹಿಡಿತಾರೆ. ಅದು ಬಿಟ್ಟು ಅರ್ಧಂಬರ್ಧಕ್ಕೆ ಓಡ್ ಹೋಗಬೇಡಿ. ರಾಯರ ಮೇಲೆ ನೀವು ನನಗೇನು ಒಳ್ಳೇದು ಮಾಡಲಿಲ್ಲ ಅಥವಾ ಇನ್ನೊಬ್ಬರ ಹತ್ರ ಹೇಳ್ಕೊಳ್ಳುವಂತಹದ್ದು, ವ್ರತ ಮಾಡದೆ ಒಳ್ಳೇದಾಗಲಿಲ್ಲ, ಈ ರೀತಿ ಎಲ್ಲ ಧೋರಣೆಗಳನ್ನ ನೀವು ಮಾತಿನಲ್ಲಿ ತೋರಿಸಿದ್ರಿ ಅಂತಂದರೆ ಮಾಡಿದಂತಹ ಪೂಜಾ ಫಲಗಳು ನಾಶ, ಜೊತೆಯಲ್ಲಿ ರಾಯರನ್ನ ಕಳ್ಕೊತೀರ. ಹುಷಾರ್. ಎಲ್ರಿಗೂ ಕೂಡ ರಾಯರು ಹೊಸ ವರ್ಷ ಮತ್ತೊಮ್ಮೆ ನಿಮ್ಮ ಎಲ್ರಿಗೂ ಕೂಡ ಹಾರೈಸ್ತೀನಿ. ಈ ವರ್ಷ ಎಲ್ರಿಗೂ ಕೂಡ ರಾಯರ ಅನುಗ್ರಹ ಆಗಲಿ, ನಿಮ್ಮ ಕಷ್ಟಗಳು ಕಳೆದು ಒಳ್ಳೆಯದನ್ನು ನೋಡಿ ಈ ವರ್ಷ. ನಮಸ್ಕಾರ ಎಲ್ರಿಗೂ.